Alia Bhatt ದೂರ ಇಟ್ಟಿದ ಕಪೂರ್ ಕುಟುಂಬ. ಡೈನ್ ವಿತ್ ಕಪೂರ್ ಪ್ರೋಮೋ ಬಗ್ಗೆ ಅಸಮಾಧಾನ.
देखूं कुदरत के नजारे मुश्किल।
ಕಪೂರ್ ಕುಟುಂಬ ಬಾಲಿವುಡ್ನಲ್ಲಿ ಅತಿ ಹೆಚ್ಚು ಸ್ಟಾರ್ಗಳಿರುವ ಕುಟುಂಬ. ಒಂತರಹ ಟಾಲಿವುಡ್ ಅಂದ್ರೆ ಕಪೂರ್ ಫ್ಯಾಮಿಲಿ ಅನ್ನೋ ರೀತಿ ಆಗಿದೆ. ಇನ್ನು ಕಪೂರ್ ಫ್ಯಾಮಿಲಿಯಲ್ಲಿ ರಣಬೀರ್ ಕಪೂರ್, ಕರೀನಾ ಕಪೂರ್ ಚಿತ್ರರಂಗದಲ್ಲಿ ಸ್ಟಾರ್ಗಳಾಗಿ ಮಿಂಚುತ್ತಿದ್ದಾರೆ. ಆದ್ರೆ ಈಗ ಕಪೂರ್ ಫ್ಯಾಮಿಲಿ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆ ಆಗ್ತಿದೆ. ಅದೇನಂದ್ರೆ ಕಪೂರ್ ಕುಟುಂಬ ಸೊಸೆ ಆಲಿಯಾ ಭಟ್ ಅವರನ್ನ ದೂರ ಮಾಡಿದ್ರಾ ಅನ್ನೋ ಅನುಮಾನಗಳು ಎದ್ದಿವೆ. ಇತ್ತೀಚೆಗಷ್ಟೇ ನೆಟ್ಫ್ಲಿಕ್ಸ್ನಲ್ಲಿ ಕಪೂರ್ ಕುಟುಂಬಕ್ಕೆ ಸಂಬಂಧಪಟ್ಟ ಹೊಸ ಪ್ರೋಮೋ ಬಿಡುಗಡೆಯಾಗಿದೆ. ಡೈನ್ ವಿತ್ ಕಪೂರ್ ಹೆಸರಿನ ಕಾರ್ಯಕ್ರಮ ಪ್ರಸಾರವಾಗಲಿದ್ದು, ಕೆಲ ದಿನಗಳ ಹಿಂದಷ್ಟೇ ಈ ಶೋನ ಟ್ರೈಲರ್ ಬಿಡುಗಡೆಯಾಗಿತ್ತು. ಕಪೂರ್ ಕುಟುಂಬಕ್ಕೆ ಸೇರಿದ ಅರ್ಮಾನ್ ಜೈನ್ ಕಪೂರ್ ಕುಟುಂಬದವರಿಗಾಗಿ ಅಡಿಗೆ ಮಾಡಿ ಎಲ್ಲರೂ ಒಟ್ಟಿಗೆ ಊಟ ಮಾಡುವ ಕಾರ್ಯಕ್ರಮ ಇದು. ಅದನ್ನ ಶೂಟ್ ಮಾಡಿ ಎಪಿಸೋಡ್ ಪ್ರಸಾರ ಮಾಡಲಾಗ್ತಿದೆ. ಆದ್ರೆ ಈ ಪ್ರೋಮೋದಲ್ಲಿ ಆಲಿಯಾ ಭಟ್ ಮಾತ್ರ ಕಾಣಿಸಿಕೊಂಡಿಲ್ಲ. ಇನ್ನು ಈ ಕಾರ್ಯಕ್ರಮದಲ್ಲಿ ಡೈನಿಂಗ್ ವಿತ್ ಕಪೂರ್ಸ್ ನಲ್ಲಿ ಹಿರಿಯ ನಟ ರಣಬೀರ್ ಕಪೂರ್, ಕರೀನಾ ಕಪೂರ್, ಕರಿಷ್ಮಾ ಕಪೂರ್, ರಣಬೀರ್ ಕಪೂರ್ ಅವರ ತಾಯಿ ನೀತು ಸಿಂಗ್, ಕಪೂರ್ ಕುಟುಂಬದ ಅಳಿಯ ಸೈಫ್ ಅಲಿ ಖಾನ್ ಇನ್ನೂ ಕೆಲವರು ಭಾಗಿಯಾಗಿದ್ರು. ಎಲ್ಲರೂ ಒಟ್ಟಿಗೆ ಮಾತನಾಡುತ್ತಾ ಹರಟುತ್ತಾ ಊಟ ಸವಿಯುವ ಕೆಲ ದೃಶ್ಯಗಳು ಟ್ರೈಲರ್ನಲ್ಲಿ ಇದ್ವು. ಆದ್ರೆ ಈ ಶೋನಲ್ಲಿ ಕಪೂರ್ ಕುಟುಂಬದ ಸೊಸೆ ಆಲಿಯಾ ಭಟ್ ಮಾತ್ರ ಕಾಣಿಸಲೇ ಇಲ್ಲ. ಇದು ಅಭಿಮಾನಿಗಳಲ್ಲಿ ಅನುಮಾನ ಹುಟ್ಟಿಸಿದೆ. ಕಪೂರ್ ಕಾರ್ಯಕ್ರಮದಲ್ಲಿ ಕಾಣಿಸದ ಆಲಿಯಾ ಭಟ್, ಕಪೂರ್ ಕುಟುಂಬದ ಸದಸ್ಯ ಅರ್ಮಾನ್ ಜೈನ್ ಸ್ಪಷ್ಟನೆ. ಕಪೂರ್ ಕುಟುಂಬ ತಮ್ಮ ಕಿರಿಯ ಸೊಸೆ ಆಲಿಯಾ ಭಟ್ ಅನ್ನ ನಿರ್ಲಕ್ಷಿಸುತ್ತೆ ಅಥವಾ ಆಲಿಯಾ ಭಟ್ಗೂ ಕಪೂರ್ ಕುಟುಂಬಕ್ಕೂ ಏನಾದ್ರೂ ಮನಸ್ತಾಪ ಮೂಡಿದೆಯೇ ಎನ್ನುವ ಪ್ರಶ್ನೆಗಳು ಎದ್ದಿವೆ. ಈ ಬಗ್ಗೆ ಶೋನ ಆಯೋಜಕ ಹಾಗೂ ಕಪೂರ್ ಕುಟುಂಬದ ಸದಸ್ಯರೂ ಆಗಿರುವ ಅರ್ಮಾನ್ ಜೈನ್ ಸ್ಪಷ್ಟನೆ ಕೊಟ್ಟಿದ್ದು, ರಾಜ್ ಕಪೂರ್ ಹೇಳಿರುವಂತೆ ಕೆಲಸವೇ ದೇವರು, ಅದನ್ನ ಕಪೂರ್ ಕುಟುಂಬದವರು ಬಹಳ ಗಂಭೀರವಾಗಿ ಪಾಲಿಸ್ತಾರೆ. ಆಲಿಯಾ ಭಟ್ ಇವರಿಗೆ ಅಂದು ಸಿನಿಮಾ ಕೆಲಸ ಇದ್ದಿದ್ರಿಂದ ಶೋಗೆ ಬರಲಿಲ್ಲ, ಅದಕ್ಕೆ ಅನ್ಯ ಅರ್ಥ ಕಲ್ಪಿಸುವ ಅಗತ್ಯ ಇಲ್ಲ ಎಂದಿದ್ದಾರೆ. ಡೈನಿಂಗ್ ವಿತ್ ಕಪೂರ್ಸ್ ಕಾರ್ಯಕ್ರಮದಲ್ಲಿ ಕಪೂರ್ ಕುಟುಂಬದ ಬಗ್ಗೆ ಹಲವು ವಿಷಯಗಳು ಈ ಶೋನಲ್ಲಿ ಚರ್ಚೆಗೆ ಹುಟ್ಟುಹಾಕಿವೆ. ಖಾಸಗಿ ಬದುಕು, ಹಲವು ಹಿಂದಿನ ಘಟನೆಗಳ ಮೆಲುಕು, ಇನ್ನು ಹಲವು ವಿಷಯಗಳನ್ನ ಕಪೂರ್ ಕುಟುಂಬ ಮಾತನಾಡಿದೆ. ಒಟ್ಟಿನಲ್ಲಿ ಈ ಊಹಾಪೋಹಕ್ಕೆ ಅರ್ಮಾನ್ ಜೈನ್ ಬ್ರೇಕ್ ಕೊಟ್ಟಿದ್ದಾರೆ. ಗಗನ ಜಿ, ಸ್ಪೀಡ್ ಮ್ಯೂಸಿಕ್ ಕನ್ನಡ.